ಇನ್ನು ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ನಡೀತಾ ಇರೋ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ 5ನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಕಡತೋಕ ಗ್ರಾಮ ಪಂಚಾಯತ್ ಕೂಟದಿಂದ ಗುರುಗಳ ಪಾದಪೂಜೆ ಮತ್ತು ಸೇವಾ ಕಾರ್ಯ ನಡೆದವು.
ಧರ್ಮಸ್ಥಳ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ 42 ದಿನಗಳ ಚಾತುರ್ಮಾಸ್ಯ ವ್ರತಾಚರಣೆಯ 5ನೇ ದಿನವಾದ ಸೋಮವಾರ ಹೊನ್ನಾವರ ತಾಲೂಕಿನ ಕಡತೋಕ ಗ್ರಾಮ ಪಂಚಾಯತ್ ಕೂಟದಿಂದ ಗುರುಸೇವಾ ಕೈಂಕರ್ಯಗಳು ಸಾಂಗವಾಗಿ ನೆರವೇರಿದವು. ಕಡತೋಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗುಡ್ಡಿನಕಟ್ಟು, ಕೆಕ್ಕಾರ, ಗುಡ್ನಕಟ್ಟು, ಹೆಬ್ಬೆಕೇರಿ, ಜಡ್ಡಿಗದ್ದೆ, ಮೊಗಳಕೇರಿ ಮತ್ತು ಸಂಕೊಳ್ಳಿಕೇರಿ ಗ್ರಾಮದ ಸಮಸ್ತ ನಾಗರಿಕರು ಗುರುಪಾದುಕಾ ಪೂಜೆ ನೆರವೇರಿಸಿದರು. ಗ್ರಾಮದ ಸುರೇಶ್ ಎಸ್ ನಾಯ್ಕ್ ದಂಪತಿ ವೈಯಕ್ತಿಕವಾದ ಪೂಜೆಯನ್ನ ನೆರವೇರಿಸಿದರು. ಲಂಬೋದರ ಎಂ ನಾಯ್ಕ್ ಕಡತೋಕ, ಗುಡ್ಡಿನಕಟ್ಟು, ತಿಪ್ಪಯ್ಯ ವೆಂಕಟ ನಾಯ್ಕ್ ಗುಡ್ಡಿನಕಟ್ಟು ಮತ್ತು ವಿಜಯಶ್ರೀ ರಾಮಚಂದ್ರ ನಾಯ್ಕ್ ಗುಡ್ಡಿನಕಟ್ಟು ಇವರು ಗುರುಸೇವೆಯನ್ನ ಸಲ್ಲಿಸಿ ಗುರುಗಳಿಂದ ಆಶೀರ್ವಾದ ಪಡೆದರು. ಗುಡ್ಡನಕಟ್ಟಿನ ಶ್ರೀ ರಾಮನಾಥ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಬಳಿಕ ಭಕ್ತರಿಗೆ ಆಶೀರ್ವಚನ ನೀಡಿದ ಶ್ರೀಗಳು, ಪ್ರತಿಯೊಬ್ಬರೂ ದಾನ ಧರ್ಮ ಮಾಡುವುದರಿಂದ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಧನಧಾನ್ಯವನ್ನ ಎಷ್ಟೇ ಕೂಡಿಟ್ಟರೂ ಆತಂಕ, ಭಯ ಯಾವಾಗಲೂ ಇರುತ್ತೆ. ಆದರೆ ದಾನ ಧರ್ಮ ಮಾಡುವುದರಿಂದ ಸುಖ, ಶಾಂತಿ, ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಅದೇ ಜೀವನದ ಪರಮಾರ್ಥದಲ್ಲಿ ಒಂದಾಗಿದೆ. ಕರ್ಮ ಮತ್ತು ಭಕ್ತಿ ಮಾರ್ಗದ ಮೂಲಕ ಭಗವಂತನನ್ನ ಕಾಣಬಹುದು. ಧರ್ಮ ಮತ್ತು ಧಾರ್ಮಿಕ ಜಾಗೃತಿ ಮಾಡುವ ಸದುದ್ದೇಶದಿಂದಲೇ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದೇವೆ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಧರ್ಮ ಕಾರ್ಯದಲ್ಲಿ ಭಾಗಿಯಾಗುವಂತೆ ಶ್ರೀಗಳು ಕರೆ ನೀಡಿದರು.
ಒಂದು ಕಥಾನಕವನ್ನು ನೆನಪಿಸಿಕೊಳ್ಳೋಣ. 15ನೇ ಶತಮಾನ, ಮಹಾರಾಷ್ಟ್ರದ ಪಂಡರಾಪುರ, ಭಗವದ್ಭಕ್ತಿಗೆ ಒಂದು ತವರೂರು ಅಂತ ಹೇಳ್ಬೋದು ಪಂಡರಾಪುರ. ಪಂಡರಾಪುರದ ಅಲ್ಲಿ ಪೂನಾ ಅಂತ ಇದೆ. ಪುಣೆ ಪ್ರಾಂತ್ಯದಲ್ಲಿ ಬಹಳಷ್ಟು ಜನ ಭಗವದ್ಭಕ್ತರು ಜನ್ಮ ತಾಳಿದ್ರು. ಆ ಮಹಾರಾಷ್ಟ್ರದ ಪುಣೆಯ ಪಂಡರಾಪುರದಲ್ಲಿ ಅಲ್ಲಿ ಪುರಂದರಗಡ ಅಂತ ಇದೆ, ಪುರಂದರ ನಗರ ಅಂತ. ಅಲ್ಲೊಬ್ಬ ವರದಪ್ಪ ನಾಯಕಂತೆ ಬ್ರಾಹ್ಮಣ ಬಂಗಾರ ಬೆಳ್ಳಿಯ ವ್ಯಾಪಾರವನ್ನು ಮಾಡ್ತಾನೆ. ಅವನ ಮಗನೇ ಕೃಷ್ಣಪ್ಪ ನಾಯಕ, ಹೆಂಡತಿ ಹೆಸರು ಲಕ್ಷ್ಮೀಬಾಯಿ. ಸುಂದರವಾದ ಕತೆ, ಪುರಂದರದಾಸರ ಕಥೆಯ ಪೂರ್ವಾರ್ಧ. ಇಲ್ಲಿ ವರದಪ್ಪ ನಾಯಕರು ಕೂಡ ತುಂಬಾ ಜಿಪುಣ ಬ್ರಾಹ್ಮಣ, ಆದರೆ ಬೆಳ್ಳಿ ಬಂಗಾರದ ವ್ಯಾಪಾರ ಮಾಡ್ತಾನೆ. ಅವನ ಮಗ ಕೃಷ್ಣಪ್ಪ ನಾಯಕನು ಅದೇ ದಾರಿಯನ್ನು ಹಿಡ್ಕೊಂಡು ಬಂದ, ಯಾರಿಗೂ 1 ರೂಪಾಯಿ ದಾನ ಕೊಡಲ್ಲ. ತಮ್ಮ ಬದುಕನ್ನು ಇದೇ ತರ ನಡೆಸ್ತಾ ಇದ್ದಾರೆ. ಕತ್ತಲೆ ಆಗ್ತಾ ಬಂದಾಗ ಮನೆಗೆ ಹೋಗುವುದು, ಕೃಷ್ಣಪ್ಪ ನಾಯಕ ಇವತ್ತು ಅಸಲು ಎಷ್ಟು, ಲಾಭ ಎಷ್ಟು, ಎಷ್ಟು ಪರ್ಸೆಂಟ್ ನನಗೆ ಉಳಿದಿದ್ದೆ, ಅವರ ಬದುಕಿನ ಎಲ್ಲ 24 ಗಂಟೆಲ್ಲ ಕನಸು ಮನಸ್ಸಿನಲ್ಲಿ ಕೂಡ ಅದೇ ಆಯ್ತು ವ್ಯಾಪಾರ. ಒಂದು ದಿವಸ ಒಬ್ಬ ಬ್ರಾಹ್ಮಣ ಬರ್ತಾನೆ, ಅವರ ಅಂಗಡಿಗೆ ಬಂದು, ಅಯ್ಯ ಪುಣ್ಯಾತ್ಮ, ನಾನು ಬಹಳ ಬಡವ ಬ್ರಾಹ್ಮಣ, ನನ್ನ ಮಗನಿಗೆ ಒಂದು ಉಪನಯನ ಮುಂಜಿ ಆಗಬೇಕು, ಅದಕ್ಕಾಗಿ ಒಂದು ಸಹಕಾರ ಮಾಡಬೇಕು, ನೀನು ಒಂದು ದೊಡ್ಡ ಮನಸ್ಸಲ್ಲಿ ಉಪಕಾರ ಮಾಡಬೇಕು. ಹೊಟ್ಟೆ ತುಂಬ ಊಟ ಮಾಡದ ಸರಿಯಾದ ಬಟ್ಟೆಯನ್ನು ತೊಡಂತ ಈ ಕೃಷ್ಣಪ್ಪ ನಾಯಕನಿಗೆ ಎಲ್ಲಿ ಮನಸ್ಸು ಬರ್ತದೆ? ಬರೇ ಜಿಪುಣ, ಒಳ್ಳೆಯ ಪದಾರ್ಥ ಮಾಡಿ ಹೊಟ್ಟೆ ತುಂಬ ಊಟ ಮಾಡುವ ಅಭ್ಯಾಸನೂ ಇಲ್ಲ, ಒಳ್ಳೆಯ ಬಟ್ಟೆಯನ್ನ ಅರ್ಧ ಬಟ್ಟೆಯನ್ನೇ ಮತ್ತೆ ಹೊಲಿದು ಅಂತ ಹಾಕ್ತಾನೆ. ಅಂತಹ ಜಿಪುಣ. ಒಂದು ಭಗವಂತ ಇದು ನೋಡಿ, ಬೇಕಷ್ಟು ಇದ್ರೂ ಅನುಭವಿಸುವ ಯೋಗ ಇಲ್ಲ, ಈಗಲೂ ಕೂಡ ಇಲ್ವಾ, ನಮ್ಮಲ್ಲಿ ಕೂಡ ಕೆಲವರು ಇಲ್ವಾ. ಹಂಗೆ ಇಲ್ಲಿ ಏನಾಯ್ತು, ಅವ ಬಂದ ಬ್ರಾಹ್ಮಣ, ನನಗೆ ನನ್ನ ಮಗನಿಗೆ ಉಪನಯನ ಮಾಡಬೇಕು, ಅದಕ್ಕೆ ತಾವು ಸಹಕರಿಸಬೇಕು, ನಾನು ಬಡವ ಇದ್ದೇನೆ ಅಂತ. ಉಪನಯನಕ್ಕೆ ಏನಯ್ಯ ಖರ್ಚು, ಒಂದು ಜನಿವಾರ ತಗೊಂಡ ಹಾಕು, ಅಂಗಡಿಯಲ್ಲಿ ಒಂದು ಜನಿವಾರ ಸಿಗಲ್ವಾ, ಆ ಜನಿವಾರ ತಗೊಂಡು ಹಾಕಿದ್ರೆ ಆಯ್ತು, ಅದಕ್ಕೇನಂತೆ, ಅದಕ್ಕೆಲ್ಲ ಅಷ್ಟು ಖರ್ಚು ಮಾಡಬೇಡ, ಈಗ ಹೋಗು, ಒಂದು ವಾರ ಬಿಟ್ಟು ಬಾ ಅಂತ ಹೇಳ್ತಾನೆ. ಒಂದು ವಾರ ಬಿಟ್ಟು ಬಂದ ಬ್ರಾಹ್ಮಣ. ಪುನಃ ಹೇಳಿದ, ಇನ್ನೊಂದು ವಾರ ಬಿಟ್ಟು ಬಾ ಅಂತ ಹೇಳ್ದ. ಅದೇ ತರ ಹೋಯ್ತು. ಇನ್ನೊಂದು ವಾರ ಬಿಟ್ಟು ಒಂದು 6 ತಿಂಗಳು ಹೀಗೆ ಮಾಡಿದ. ಆ ಬ್ರಾಹ್ಮಣನು ಸತಾಯಿಸಿದ. ಬ್ರಾಹ್ಮಣನು ಬಿಡಲಿಲ್ಲ. ಕಡೆಗೂ ಇವನಿಗೆ ಬೆಂತಾಗ್ತಾನೆ ಇದ್ದ. ಕಡೆಗೆ ಒಂದು ದಿವಸ ಬಂದಾಗ, ಏನಯ್ಯ ನಿನಗೆ ದುಡ್ಡು ಕೇಳಲಿಕ್ಕೆ ಸುಲಭ, ನನಗೆ ಕೊಟ್ಟರೆ ನನ್ನ ಕಣ್ಣೀರು ಬಂದು ಗಲ್ಲಾಪುರ ಒದ್ದೆ ಆಗ್ತದೆ, ನಾನಷ್ಟು ಜೋಪಾನ ಮಾಡಿ ದುಡ್ಡು ಇಟ್ಟಿದ್ದೇನೆ, ಆದರೂ ನೋಡೋಣ ಅಂತೇಳಿ ಪೆಟ್ಟಿಗೆಯನ್ನು ತೆಗಿತಾನೆ. ಈಗ ಇವನಿಗೆ, ಬ್ರಾಹ್ಮಣನಿಗೆ ತುಂಬಾ ಖುಷಿ ಆಯಿತು, ಪೆಟ್ಟಿಗೆಯಿಂದ ಈಗ ನನಗೆ ರಪರಪನೆ ದುಡ್ಡು ಎನಿಸ್ಕೊಡ್ತಾನೆ ಅಂತೆ. ಆ ಪೆಟ್ಟಿಗೆಯನ್ನೆಲ್ಲ ಜಾಲಾಡಿ ಒಂದು ಸವಕಲ್ ನಾಣ್ಯನ ಕೊಡ್ತಾನೆ. ಅದರಲ್ಲಿ ಮುದ್ರೆನೇ ಇಲ್ಲ, ಕೊಡ್ತಾನೆ. ಈಗ ನಿನಗೆ ದಾನ, ನಿನ್ನ ಮಗನ ಉಪನಯನ ಮಾಡುವಂತ. ಅವನು ಹೇಳ್ತಾನೆ, ಏನಯ್ಯ ನಾಯಕರೇ, ಈ ಸವಕಲ್ ನಾಣ್ಯ ಏನೂ ಪ್ರಯೋಜನಕ್ಕೆ ಬಾರದು, ಏನು ಇದನ್ನು ತೆಕ್ಕೊಂಡು ಏನು ಮಾಡಲಿ ಅಂತ ಅಲ್ಲಿ ಅವನ ಮೇಜಿನ ಮೇಲೆ ಬಿಟ್ಟು ಹೋಗ್ತಾನೆ. ಹೋದವ ಎಲ್ಲಿ ಹೋಗ್ತಾನೆ? ಸೀದಾ ಕೃಷ್ಣಪ್ಪ ನಾಯಕನ ಮನೆಗೆ ಹೋಗ್ತಾನೆ. ಕೃಷ್ಣಪ್ಪ ನಾಯಕನಿಗೆ ತದ್ವಿರುದ್ಧವಾದಂಥ ಹೆಂಡತಿ ಲಕ್ಷ್ಮೀಬಾಯಿ, ತನ್ನ ತವರು ಮನೆಯಿಂದ ತಂದಂತ ಏನು ಸುವಸ್ತುಗಳಿದೆ ಅಥವಾ ಬೆಳ್ಳಿ ಬಂಗಾರ ಇದೆ, ಯಾರೇ ಕೇಳಿದ್ರು ಕೈ ಎತ್ತಿ ಕೊಡುವಂತಹ ಗುಣ ಅವಳಿಗೆ. ಈಗ ಏನಿಲ್ಲ, ಕೊಟ್ಟು ಕೊಟ್ಟು ಖಾಲಿಯಾಗಿದೆ. ಈ ಬ್ರಾಹ್ಮಣ ಬಂದು ಕೇಳಿದಾಗ ಕೂಗಿದ, ನನ್ನ ಮಗನಿಗೆ ಕಾಲಕ್ಕೆ ಸರಿಯಾಗಿ ಉಪನಯನ ಮಾಡಬೇಕಮ್ಮ, ಏನಾದರೂ ಸಹಾಯ ಮಾಡಿ, ಇರುವುದೊಂದೇ ಮೂಗುತಿ, ಬೇರೇನಿಲ್ಲ. ಪಟ್ಟನೆ ಆ ಮೂಗುತಿಯನ್ನೇ ತೆಗೆದು ಕೊಡ್ತಾಳೆ. ಆ ಬ್ರಾಹ್ಮಣ ಏನ್ ಮಾಡ್ತಾನೆ ಗೊತ್ತುಂಟ? ಮೂಗುತಿಯನ್ನು ತಗೊಂಡೋಗಿ ಕೃಷ್ಣಪ್ಪ ನಾಯಕರ ಮಾರ್ಲಿಕ್ಕೆ ಗಂಡನ ಅಂಗಡಿಗೆ ಹೋಗ್ತಾನೆ. ಗಂಡನಿಗೆ ಆಶ್ಚರ್ಯ ಆಯಿತು, ಇದು ತನ್ನ ಹೆಂಡತಿಯ ಮೂಗುತಿ ಅಲ್ವಾ ಅಯ್ಯೋ ಅಂತೇಳಿ ಅದನ್ನು ಲಾಕರ್ನಲ್ಲಿಟ್ಟು ಬೀಗ ಹಾಕಿ ಸೀದಾ ಬರ್ತಾನೆ. ಒಂದು ರೇಷ್ಮೆ ಬಟ್ಟೆ ಒಳಗೆ ಮಡಚಿ ಲಾಕರ್ನಲ್ಲಿಟ್ಟು ಬೀಗ ಹಾಕಿ ಆ ಬ್ರಾಹ್ಮಣನ ಹತ್ರ ನಾನು ಬರುವವರೆಗೆ ಅಂಗಡಿಯಲ್ಲಿ ಇರು ಅಂತ ಹೇಳ್ತಾನೆ. ಬ್ರಾಹ್ಮಣ ಅಲ್ಲಿ ಇರ್ತಾನೆ, ಮನೆಗೆ ಹೋಗ್ತಾನೆ. ಏ ಲಕ್ಷ್ಮಿ ಬಾರಿ ಇಲ್ಲಿ, ನಿನ್ನ ಮೂಗುತಿ ಎಲ್ಲಿ ಉಂಟು ಅಂತ. ಅವಳಿಗೆ ಡವಡವ ಅಂತ ಆಗ್ತದೆ. ಅಯ್ಯೋ, ಈಗ ಮಧ್ಯಾಹ್ನದ ಹೊತ್ತಿಗೆ ಬಂದ್ರೆ ಯಾವಾಗಲೂ ಸಂಜೆ ಬರುವವರು, ಏನಪ್ಪ ಈಗ ನನ್ನ ಪರಿಸ್ಥಿತಿ ಅಂತ. ಅದು ಒಳಗೆ ಉಂಟು ಸ್ವಾಮಿ, ತೆಗೆದಿಟ್ಟಿದೆ ಅಂತ ಹೇಳಿ ಬೇಗ ತಗೊಂಡು ಬಾರೇ ತೋರಿಸು ಅಂತ ಹೇಳ್ತಾನೆ.
ಇಲ್ಲ ಇದ್ರೆ ನಿನ್ನ ಕತ್ತು ಇಸ್ಕೆ ನಿನ್ನ ಕತೆ ಮುಗಿಸ್ತೇನೆ, ನಿನ್ನ ದಾನ ಧರ್ಮ ಜಾಸ್ತಿ ಐತಿ ಈ ಮನೆಯಲ್ಲಿ ಅಂತ ಹೇಳ್ತಾನೆ. ಅಮ್ಮನಿಗೆ ಬೆವರ್ಲಿಕ್ಕೆ ಶುರುವಾಗ್ತದೆ. ಅಲ್ಲಿ ಕೃಷ್ಣನ ಫೋಟೋ ಉಂಟು. ಹೇ ಪ್ರಭು ಭಗವದ್ ರಕ್ಷಕ, ಆವತ್ತು ದ್ರೌಪದಿಯ ಮಾನವನ್ನ ಕಾಯ್ದವನು ನೀನೇ ಅಲ್ವಾ ಅಂತ ಪ್ರಾರ್ಥನೆ ಮಾಡ್ತಾಳೆ ಅಮ್ಮ. ಮತ್ತೆ ಮತ್ತೆ ಬೊಬ್ಬೆ ಆಗ್ತಾ ಇದ್ದಾನೆ, ಚಾವಡಿಯಲ್ಲಿ ಕೂರುವುದಿಲ್ಲ, ದುಡ್ಡಿನ ಜೀವನ. ಆಮೇಲೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತಾನೆ. ಅಮ್ಮನಿಗೆ ಒಂದೇ ದಾರಿ ಕಂಡದ್ದು. ಅಲ್ಲಿ ಒಂದು ವಿಷದ ಮಾತ್ರೆ ಇತ್ತು. ಆ ಮಾತ್ರೆಯನ್ನ ಬಟ್ಟಲಲ್ಲಿ ಕಲಸಿ ಇನ್ನೇನು ಕುಡಿಬೇಕು ಅಂತ ಆ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತಾಳೆ. ನನ್ನ ಕಡೆಯ ದಿನ ಸ್ವಾಮಿ, ನನ್ನ ಕರ್ತವ್ಯಕ್ಕಾಗಿ ನಿನ್ನ ಸೇವೆಯನ್ನು ಮಾಡಿದ್ದೇನೆ, ಒಬ್ಬ ಬಡ ಬ್ರಾಹ್ಮಣನ ಮನೆಯಲ್ಲಿ ಆಗ್ತಕ್ಕಂಥ ಉಪನಯನಕ್ಕಾಗಿ ನನ್ನ ಮೂಗುತಿಯನ್ನು ದಾನ ಮಾಡಿದ್ದೇನೆ, ಈಗ ನನಗೆ ಪರೀಕ್ಷಾ ಕಾಲ, ಏನ್ ಬೇಕಾದ್ರೂ ಮಾಡ್ಕೋ, ನಿನಗರ್ಪಿತ ನನ್ನ ಸರ್ವ ಅಂತೇಳಿ ವಿಷ ಕುಡಿಯುವಾಗ ಬಟ್ಲನ್ನು ಎತ್ತಿದಾಗ ಅಲ್ಲಿ ಫಲ ಫಲನೆ ಹೊಳಿತದೆ ಅಂತೆ ಮೂಗುತಿ. ಆಶ್ಚರ್ಯ ಆಯ್ತು ಅವನಿಗೆ. ಸೀದಾ ಬಂದು ಕೊಡ್ತಾಳೆ ಯಾರ ಹತ್ರ? ಈ ನಾಯಕರ ಹತ್ರ. ನಾಯಕರಿಗೆ ಇನ್ನೂ ಆಶ್ಚರ್ಯ ಆಯಿತು, ಇದೇ ಮೂಗುತಿಯನ್ನು ನಾನು ಲಾಕರ್ನಲ್ಲಿ ಇಟ್ಟು ಬಂದಿದ್ದೇನೆ, ಈ ಮೂಗುತಿ ಏನು ಅಂತ. ಮತ್ತೆ ಅಲ್ಲಿ ಹೋಗ್ತಾನೆ, ಅಲ್ಲಿ ಹೋಗಿ ಬ್ರಾಹ್ಮಣ ಇದ್ದಾನೆ, ಬ್ರಾಹ್ಮಣ ಇಲ್ಲ. ಈಗ ಹೋಗುವಾಗ ಬ್ರಾಹ್ಮಣ ಕಣ್ಮರೆಯಾಗಿದ್ದಾನೆ. ತನ್ನ ಕಬಾಟಿನ ಬಾಗಿಲನ್ನು ತೆಗೆಯುತ್ತಾನೆ. ಕಬಾಟಿನ ಬಾಗಿಲಿನಲ್ಲಿ ರೇಷ್ಮೆ ಸೀರೆ ಮಡಿಚಿಟ್ಟದ್ದುಂಟು, ಅದರೊಳಗೆ ಮೂಗುತಿ ಇಲ್ಲ. ಈಗ ಕೃಷ್ಣಪ್ಪ ನಾಯಕನಿಗೆ ಆಶ್ಚರ್ಯ ಆಗ್ತದೆ, ಏನೋ ಒಂದು ದೇವಿ ಕೈಂಕರ್ಯ ನಡೀತಾ ಇದ್ದು. ಮನೆಗೆ ಬಂದು ಕೇಳ್ತಾನೆ, ಲಕ್ಷ್ಮೀ ನಿಜ ಕಥೆಯನ್ನು ಹೇಳಮ್ಮ, ಏನಾಗಿದೆ ಈ ಕಥೆ, ಈ ಮೂಗುತಿಯ ಕಥೆ ಏನು? ಹೌದು ಸ್ವಾಮಿ, ನಿಮ್ಮ ಭಯದಿಂದ ಹೇಳಿಲ್ಲ, ನಾನೇ ಆ ಮೂಗುತಿಯನ್ನು ಬ್ರಾಹ್ಮಣನಿಗೆ ದಾನ ಮಾಡಿದ್ದು ಹೌದು ಅಂತ ಹೇಳ್ತಾರೆ. ಆಗ ಅವನಿಗೆ ಆಶ್ಚರ್ಯ ಆಗ್ತದೆ, ಆ ಪರಮಾತ್ಮನ ಒಂದು ಕೃಪೆ ಎಂಥದ್ದು, ಮಾಯಾಜಾಲ ಎಂಥದ್ದು ಅಂತೇಳಿ ತನ್ನ ಸರ್ವವನ್ನು ಸಾರ್ವಜನಿಕರಿಗೆ ದಾನ ಕೊಡ್ತಾನೆ, ಇಡೀ ಆಸ್ತಿ ಸಂಪತ್ತನ್ನ. ಅಲ್ಲಿಂದ ಪುರಂದರಗಡ ಪುಣೆಯಿಂದ ಪಂಡರಾಪುರದಿಂದ ಸೀದಾ ವಿಜಯನಗರಕ್ಕೆ ಬರ್ತಾನೆ. ಆವಾಗ ಅಲ್ಲಿ ವ್ಯಾಸರಾಯರೆಂಬ ಶ್ರೇಷ್ಠ ಗುರುಗಳಿದ್ದಾರೆ. ಅವರಿಂದ ದೀಕ್ಷೆಯನ್ನು ತಗೊಂಡು ಪುರಂದರಗಳಿಂದ ಬಂದಂತ ಒಂದು ವ್ಯಕ್ತಿಗೆ ದಾಸನಾದ ಕಾರಣ ಅವನಿಗೆ ಪುರಂದರದಾಸ ಅಂತ ಹೆಸರಾಯಿತು. ಎಂಥ ಅದ್ಭುತ ಚಮತ್ಕಾರ ನೋಡಿ. ನಮಗೆ ಬದುಕಿನ ಆಯಾಮಗಳು ಯಾವ ರೀತಿಯಲ್ಲಿ ನಮ್ಮಲ್ಲಿ ಸೃಷ್ಟಿಯಾಗ್ತದೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ರೆ ನೀವು ಖಂಡಿತ ತಪ್ಪು ಮಾಡೋದಿಲ್ಲ. ಅಪರಾಧೀಕರಣ ಪ್ರಕ್ರಿಯೆ ಆಗುವುದಿಲ್ಲ ನಮ್ಮಿಂದ. ನಮ್ಮ ನಿಮ್ಮಲ್ಲೆಲ್ಲ ಅದನ್ನು ತಿಳಿಸಲಿಕ್ಕೆ ಭಗವಂತ ಬಿಡುವುದಿಲ್ಲ. ಹೆಜ್ಜೆ ಹೆಜ್ಜೆಗೂ ಮೋಸ, ಸುಳ್ಳು, ವಂಚನೆ ಏನೆಲ್ಲ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮತ್ತು ಬಿಜೆಪಿ ಮುಖಂಡ ಶಿವಾನಂದ ಹೆಗಡೆ ಕಡತೋಕ ಅವರು ಗುರುಗಳಿಗೆ ಫಲಪುಷ್ಪ ಸಮರ್ಪಿಸಿ ಶ್ರೀಗಳಿಂದ ಆಶೀರ್ವಾದ ಪಡೆದರು. ಅಲ್ಲದೆ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಅವರು ಶ್ರೀಗಳಿಗೆ ತುಳಸಿ ಮಾಲೆ, ಫಲಪುಷ್ಪ ಸಮರ್ಪಿಸಿ ಗುರುಭಕ್ತಿ ಮೆರೆದು ಶ್ರೀಗಳಿಂದ ಆಶೀರ್ವಾದ ಪಡೆದರು. ಅಲ್ಲದೆ ಪ್ರಮುಖರಾದ ಅರುಣ್ ಉಬೈಕರ್ ದಂಪತಿ, ಎಂಕೆ ಗೌಡ ಕೆಕ್ಕಾರ್ ಹಾಗೂ ಕೆಕ್ಕಾರ ಹಾಲಕ್ಕಿ ಸಮಾಜದ ಬುದ್ಧಿವಂತರು ಆಗಮಿಸಿ ಶ್ರೀಗಳಿಂದ ಫಲಮಂತ್ರಾಕ್ಷತೆ ಪಡೆದರು. ಕಡತೋಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ನಾಗರಿಕರು ಸಿಹಿ ತಿಂಡಿ ವಿತರಣೆ ಮಾಡಿದರು. ಬಳಿಕ ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿ ಕೃತಾರ್ಥರಾದರು. ಸಂಜೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಬಡಾಳದ ಶ್ರೀ ಮಹಾಗಣಪತಿ ಮಹಿಷಮರ್ದಿನಿ ಯಕ್ಷಗಾನ ಮಂಡಳಿಯ ಸಂಯೋಜನೆಯಲ್ಲಿ ಪ್ರದರ್ಶನಗೊಂಡ ಶ್ರೀ ರೇಣುಕಾ ಮಹಾತ್ಮೆ ಯಕ್ಷಗಾನ ಪ್ರೇಕ್ಷಕರಲ್ಲಿ ಭಕ್ತಿಯ ಸಂಚಲನ ಮೂಡಿಸಿತು.
ಭಾನುವಾರ ರಾಮಕ್ಷತ್ರಿಯ ಸಮಾಜದ ವತಿಯಿಂದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರಿಗೆ ಪಾದಪೂಜೆ ನೆರವೇರಿಸಲಾಯಿತು. ಶ್ರೀಗಳು ರಾಮಕ್ಷತ್ರಿಯ ಸಮಾಜದವರಿಗೆ ಫಲಮಂತ್ರಾಕ್ಷತೆ ವಿತರಿಸಿ ಆಶೀರ್ವದಿಸಿದರು. ಬೆಣ್ಣೆ ಸರ್ಕಾರಿ ಪಿಯು ಕಾಲೇಜ್ ಉಪನ್ಯಾಸಕ ಆನಂದು ವೈ ನಾಯ್ಕ್, ಇತರೆ ಪ್ರಮುಖರು ಇದ್ದರು. Canara Plus News, Kumta.